ಮಾತಾಡೋಣ ವಿಚಾರವಾಗಿ ಮೈಸೂರಿನಿಂದ ಅದೀದ್ ಅಂತ ಕಲೆ ಕರೆ ಮಾಡಿದ್ದಾರೆ. ನಮಸ್ಕಾರ ಅದೀದ್,
ನಮಸ್ಕಾರ ಸರ್.
ಡಾಕ್ಟರ್ ಇದ್ದಾರೆ, ಮಾತಾಡಿ, ಏನ್ ಪ್ರಶ್ನೆ ಇದೆ ಕೇಳಿ.
ಹೌದು ಸರ್.
ನಮಸ್ತೆ, ಹೇಳಿ.
ಸರ್ ನಮಸ್ತೆ ಸರ್, ನನ್ನ ಹೆಸರು ಹಬೀಬ್, ಐವತ್ತೊಂಬತ್ತು ವರ್ಷ.
ಹಾಂ, ಹೇಳಿ ಅದೀಪ್.
ಸರ್, ನಾನು ಈಗ ಒಂದು ಮೂರು ವಾರದ ಹಿಂದೆಯಿಂದ ಒಂದು ಟ್ಯಾಬ್ಲೆಟ್ ತಗೊಳ್ತಾ ಇದ್ದೀನಿ, ಅದರ ಹೆಸರು ಪೆನಾಗ್ರಾ.
ಹ್ಞೂ
ನಾನು ಜೀವನದಲ್ಲಿ ಯಾವತ್ತೂ ಅಂತ ಟ್ಯಾಬ್ಲೆಟ್ ನಾನು ತಗೊಂಡಿರ್ಲಿಲ್ಲ. ವಯಸ್ಸು ಸಹಜವಾಗಿ ಇವಾಗ ಸ್ವಲ್ಪ ನಿರುಮ ನಿಮಿರುದಯ ದೌರ್ಬಲ್ಯ ಮತ್ತೆ ಶೀಘ್ರ ಸ್ಖಲನ ಆಗ್ತಾ ಇದೆ ಸರ್.
ಹ್ಞೂ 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 ಹ್ಞೂ
ಇದೇ ಟ್ಯಾಬ್ಲೆಟ್ ನಾನು ಕಂಟಿನ್ಯೂ ಮಾಡ್ಬೋದಾ ಅಥವಾ ಬೇರೆ ಯಾವ್ದಾದ್ರು ಹೇಳ್ತೀರಾ?
ಈಗ ಅದು ನಿಮಗೆ ತೃಪ್ತಿ ಕೊಟ್ಟಿದೆ ಅಲ್ವಾ?
ಇಲ್ಲ ಸರ್, ಅದು ಇದು ಇಜಾಕ್ಯುಲೇಷನ್ ಆಗುತ್ತೆ, ಆದ್ರೆ ತೃಪ್ತಿ ನನಗ್ ಸಿಕ್ಲಿಲ್ಲ ಸರ್.
ಅಲ್ಲ, ಮೊದಲಿಗಿಂತ ಬೆಟ್ರಾ ಪೆನಗ್ರಾ ತೊಗೊಂಡ್ಮೇಲೆ?
ಹೌದು ಸರ್, ಮೊದಲ್ಗಿಂತ ಬೆಟ್ರು.
ಅದು ಪೆನಗ್ರಾ ಅನ್ನೋದು ಸಿಲ್ಡೆನಾಫಿಲ್ ಸಿಟ್ರೇಟ್ ಅನ್ನೋ ಮಾತ್ರೆ. ಈ ವಯಗ್ರಾ ಅಂತ ಬಂತಲ್ಲ ಒಂದು ಹದಿನೈದು ಇಪ್ಪತ್ತು
ಸರಿ ಸರ್.
ಹ್ಮ್ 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 ಹ್ಮ್
ವರ್ಷದಿಂದ, ಅದೇನೆ.
ಹಾಂ
ಅದರದ್ದು ಕೆಮಿಕಲ್ ನೇಮು ಸಿಲ್ಡೆನಾಫಿಲ್ ಸಿಟ್ರೇಟು. ಬಹಳ ಉಪಯುಕ್ತವಾದ ಒಂದು ಮಾತ್ರೆ.
ಹಾಂ ಸರ್,
ಅಂದರೆ ಎರೆಕ್ಟೈಲ್ ಡಿಸ್ಫಂಕ್ಷನಿಂಗ್ ಮಾತ್ರ, ಅಂದರೆ ನಿಮಿರಿಕೆ ದೋಷಕ್ಕೆ ಮಾತ್ರ ಅದು ಉಪಯೋಗ ಆಗುತ್ತೆ. ನಿಮ್ಮ ಶೀಘ್ರ ಸ್ಖಲನಕ್ಕೆ ಅದು ಉಪಯೋಗ ಆಗೋದಿಲ್ಲ.
ಸರಿ ಸರ್.
ಹ್ಮ್ ಹ್ಮ್ ಹ್ಮ್
ಶೀಘ್ರ ಸ್ಖಲನ ಮತ್ತು ನಿಮಿರಿಕೆ ದೋಷ ಎರಡೂ ಇದ್ದರೆ ಈ ಸಿಲ್ಡೆನಾಫಿಲ್ ಸಿಟ್ರೇಟ್ ಮತ್ತು ಡೆಪಾಕ್ಸಿಟಿನ್ ಎರಡೂ ಇರತಕ್ಕಂಥ ಮಾತ್ರೆಗಳನ್ನ ತೆಗೆದುಕೊಳ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಬೇಕಾದಷ್ಟು ಮಾತ್ರೆಗಳು ಸಿಗ್ತದೆ, ಎರಡು ಕಾಂಬಿನೇಷನ್ ಇರೋದು. ಅದರಲ್ಲಿ ಕುತುಬ್ ಅಂತ ಸಿಗ್ತದೆ, ಡ್ಯೂರಾಲಾಸ್ಟ್ ಅಂತ ಸಿಗ್ತದೆ, ಬೇಕಾದಷ್ಟು ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅವರು ಡಾಕ್ಟ್ರನ್ನ ಕೇಳಿ ಬರ್ಸ್ಕೋಬಹುದು ಅದು. ಅಂದರೆ ಕಾಂಬಿನೇಷನ್ ಅಂದರೆ ನಿಮಿರಿಕೆ ದೋಷ ಮತ್ತು ಶೀಘ್ರ ಸ್ಖಲನ ಎರಡಕ್ಕೂ ಇರೋದನ್ನ, ಎರಡೂ ಅಂಶಗಳಿರತಕ್ಕಂಥ ಮಾತ್ರೆಗಳನ್ನ ತೆಗೆದುಕೊಂಡ್ರೆ ಬೆಟರ್ ಆಗ್ತದೆ.
ಓಕೆ ಓಕೆ ಹ್ಮ್ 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 ಓಕೆ, thank you ಕರೆ ಮಾಡಿದ್ದಕ್ಕೆ.